Hey everyone, QuestHut welcome back. ಸೈನ್ಸ್ನ unbelievable ಫ್ಯಾಕ್ಟ್ಸ್ಗಳನ್ನ explore ಮಾಡಿ ಎಕ್ಸ್ಪ್ಲೇನ್ ಮಾಡೋಕೆ ನಾವು ರೆಡಿ. ಇವತ್ತು ಬಯಾಲಜಿಯಲ್ಲೇ ತುಂಬಾನೇ ಫಂಡಮೆಂಟಲ್ ಆದ, ಎಲ್ಲರನ್ನು ಡಿವೈಡ್ ಮಾಡೋ ಒಂದು ಕ್ವೆಶ್ಚನ್ನ ಟ್ಯಾಕಲ್ ಮಾಡ್ತಾ ಇದೀವಿ. ವೈರಸಸ್ ನಿಜವಾಗ್ಲೂ Alive ಅಂದ್ರೆ ಜೀವಿಗಳ, ಆರ್ ಅವು ಬರೀ ಇನರ್ಟ್ ಕೆಮಿಕಲ್ ರೋಬೋಟ್ಸ್ಗಳ? ಇದಕ್ಕೆ ಆನ್ಸರ್ ಸಿಂಪಲ್ ಆಗಿಲ್ಲ. ಲೈಫ್ನ ಬೇಸಿಕ್ ರೂಲ್ಸ್ ಬಗ್ಗೆನೇ ನಮಗೆ ಇನ್ನೂ ಎಷ್ಟು ಗೊತ್ತಿಲ್ಲ ಅನ್ನೋದನ್ನ ಈ ಡಿಬೇಟ್ ತೋರ್ಸುತ್ತೆ. ನೋಡಕ್ಕೆ ಕಂಪ್ಲೀಟ್ಲಿ ಫಂಡಮೆಂಟಲಿ Dead ಆಗಿ, ಇನರ್ಟ್ ಆಗಿ ಕಾಣಿಸೋ ಒಂದು ವಸ್ತು ಹಠಾತ್ತಾಗಿ ಇನ್ನೊಂದು ಸೆಲ್ ಒಳಗೆ ಲೈಫ್ ತಗೊಳಕ್ಕೆ ಹೇಗೆ ಸಾಧ್ಯ? ಇದು ಬಯಾಲಜಿಯಲ್ಲಿರೋ ದೊಡ್ಡ ಮಿಸ್ಟರೀಸ್ಗಳಲ್ಲಿ ಒಂದು. ನಾವು ಮಾತಾಡ್ತಿರೋದು ವೈರಸ್ ಬಗ್ಗೆ. SHOCKING ಟ್ರೂತ್ ಏನಂದ್ರೆ, ಲೈಫ್ನ ಬಗ್ಗೆ ನಮ್ಗಿರೋ ಅಂಡರ್ಸ್ಟ್ಯಾಂಡಿಂಗ್ನೇ ಮೀರಿಸೋ ಟೈಮ್ ಸ್ಕೇಲ್ಸ್ ಅಲ್ಲಿ ಇದು ಆಪರೇಟ್ ಆಗುತ್ತೆ. ಸೈಂಟಿಸ್ಟ್ಸ್ ಸೈಬೇರಿಯನ್ ಪರ್ಮಾಫ್ರಾಸ್ಟ್ನಿಂದ ಪಿಥೋವೈರಸ್ ಸೈಬರಿಕಮ್ ಅಂತ ಜೈಂಟ್ ವೈರಸಸ್ಗಳನ್ನ ಸಕ್ಸಸ್ಫುಲಿ ರಿವೈವ್ ಮಾಡಿದ್ದಾರೆ. ಅಲ್ಲಿ ಅವು 30,000 ವರ್ಷ ಫ್ರೋಸನ್ ಆಗಿ ಡಾರ್ಮೆಂಟ್ ಆಗಿ ಬಿದ್ದಿದ್ವು. 30,000 ವರ್ಷಗಳಾದ್ಮೇಲೆ ಅವು ಥಾ ಆಗಿ ಎಚ್ಚರಗೊಂಡು ತಮ್ಮ ಹೋಸ್ಟ್ಸ್ಗಳನ್ನ ಇನ್ಫೆಕ್ಟ್ ಮಾಡಕ್ಕೆ ಸ್ಟಿಲ್ ಪರ್ಫೆಕ್ಟ್ಲಿ ಕೇಪಬಲ್ ಆಗಿದ್ವು. 30,000 ವರ್ಷ ಡೀಪ್ ಫ್ರೀಸ್ ಅನ್ನಿ ಸರ್ವೈವ್ ಆಗೋ ಒಂದು ಪಾರ್ಟಿಕಲ್ ಅನ್ನ ಜೀವಿ ಅಂತ ಕರೆಯೋಕಾಗತ್ತಾ? ಒಂದು ಗ್ಲೋಬಲ್ ಪ್ಯಾಂಡೆಮಿಕ್ ಅನ್ನ ಉಂಟು ಮಾಡೋ ಶಕ್ತಿ ಇರೋದನ್ನ Dead ಅಂತ ಕರೆಯೋಕಾಗತ್ತಾ? ಮೈಕ್ರೋಬಯಾಲಜಿ, ಎವಲ್ಯೂಷನರಿ ಥಿಯರಿ ಮತ್ತು ಬಯೋಫಿಸಿಕ್ಸ್ನ ಗ್ರೇಟೆಸ್ಟ್ ಮೈಂಡ್ಸ್ಗಳೇ ಈ ವಿಷಯದಲ್ಲಿ ಡಿವೈಡೆಡ್ ಆಗಿದ್ದಾರೆ. ಈ ಡಿವಿಷನ್ ಎಕ್ಸಿಸ್ಟೆನ್ಸ್ನ ಫಜಿ ಎಡ್ಜಸ್ ಬಗ್ಗೆ ಏನೋ ಒಂದು ಪ್ರೊಫೌಂಡ್ ಆದ ವಿಷಯವನ್ನ ರಿವೀಲ್ ಮಾಡುತ್ತೆ. ನಮ್ಮ ಅಂಡರ್ಸ್ಟ್ಯಾಂಡಿಂಗ್ನ ಆಬ್ಸಲ್ಯೂಟ್ ಎಡ್ಜಲ್ಲಿರೋ ಸೈನ್ಸನ್ನ ಎಕ್ಸ್ಪ್ಲೋರ್ ಮಾಡೋದು ನಿಮ್ಗೆ ಇಷ್ಟ ಆದ್ರೆ ಈಗಲೇ ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಹಿಟ್ ಮಾಡಿ, ನಮಗೊಂದು ಲೈಕ್ ಕೂಡ ಕೊಡಿ. ಇದು ಇನ್ನೂ ಜಾಸ್ತಿ ಮೈಂಡ್ ಬೆಂಡಿಂಗ್ ಸೈನ್ಸ್ ಅನ್ನ ನಿಮ್ಮ ತನಕ ತರೋಕೆ ಹೆಲ್ಪ್ ಮಾಡುತ್ತೆ. ಬನ್ನಿ, ಡಿಬೇಟ್ಗೆ ಹೋಗೋಣ. ಆರ್ಗ್ಯುಮೆಂಟ್ಸ್ ಒಳಗೆ ಡೈವ್ ಮಾಡೋಕ್ಕೂ ಮುಂಚೆ ನಮ್ಮ ಸಬ್ಜೆಕ್ಟ್ ಅನ್ನ ಕ್ವಿಕ್ ಆಗಿ ಡಿಫೈನ್ ಮಾಡ್ಕೊಂಡ್ಬಿಡೋಣ. ಕೋರ್ಗೆ ಹೋದ್ರೆ, ವೈರಸ್ ಅನ್ನೋದು ಸರ್ಪ್ರೈಸಿಂಗ್ಲಿ ಒಂದು ಸಿಂಪಲ್ ಸ್ಟ್ರಕ್ಚರ್. ಇದು ಎಸೆನ್ಷಿಯಲಿ ಡೆಲಿವರ್ ಆಗೋಕೆ ರೆಡಿ ಇರೋ ಜೆನೆಟಿಕ್ ಇನ್ಸ್ಟ್ರಕ್ಷನ್ಸ್ಗಳ ಒಂದು ಸೋಫಿಸ್ಟಿಕೇಟೆಡ್ ಪ್ಯಾಕೇಜ್. ಒಂದು ವೈರಸ್ ಅಲ್ಲಿ ಮೂರು ಪ್ರೈಮರಿ ಪಾರ್ಟ್ಸ್ ಇರುತ್ತೆ. ಕೋರಲ್ಲಿ ಜೆನೆಟಿಕ್ ಮೆಟೀರಿಯಲ್ ಇರುತ್ತೆ. ಇದು DNA ಆಗಿರಬಹುದು, RNA ಆಗಿರಬಹುದು. ಅಂದ್ರೆ ವೈರಸ್ನ ಕಾಪೀಸ್ಗಳನ್ನ ಮಾಡೋಕೆ ಬೇಕಾದ ಬ್ಲೂ ಪ್ರಿಂಟ್. ಈ ಪ್ರೆಷಸ್ ಬ್ಲೂ ಪ್ರಿಂಟ್ ಅನ್ನ ಸುತ್ತುವರಿದಿರೋದು ಕ್ಯಾಪ್ಸಿಡ್. ಇದೊಂದು ಟಫ್ ಪ್ರೊಟೆಕ್ಟಿವ್ ಪ್ರೋಟೀನ್ ಕೋಟ್. ಇದನ್ನ ಒಂದು ಮೈಕ್ರೋಸ್ಕೋಪಿಕ್ ಕಾಂಪ್ಲೆಕ್ಸ್ ಆದ ಲೆಗೋ ಶೆಲ್ ಅಂತ ಅನ್ಕೋಬಹುದು. ಕೊನೆಗೆ ಫ್ಲೂ ಅಥವಾ SARS-CoV-2 ಅಂತ ಕೆಲವು ವೈರಸಸ್ಗಳಿಗೆ ಒಂದು ಎನ್ವಲಪ್ ಕೂಡ ಇರುತ್ತೆ. ಇದೊಂದು ಫ್ಯಾಟಿ ಔಟರ್ ಲೇಯರ್. ಇದನ್ನ ಅದು ಹಿಂದಿನ ಹೋಸ್ಟ್ ಸೆಲ್ನ ಮೆಂಬ್ರೇನ್ನಿಂದ ಕದ್ದಿರುತ್ತೆ. ಇದು ಹೊಸ ಸೆಲ್ಸ್ ಒಳಗೆ ಡಿಟೆಕ್ಟ್ ಆಗದ ಹಾಗೆ ನುಸುಳೋಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ವೈರಸ್ ಒಂದು ಸೆಲ್ ಅಲ್ಲ. ಸೆಲ್ಫ್ ಮೇಂಟೆನೆನ್ಸ್ಗೆ ಆರ್ ಎನರ್ಜಿ ಪ್ರೊಡಕ್ಷನ್ಗೆ ಬೇಕಾದ ಯಾವ ಇಂಟರ್ನಲ್ ಮಷಿನರಿನೂ ಅದರಲ್ಲಿಲ್ಲ.
ಇದು ಎಕ್ಸ್ಟ್ರೀಮ್ಲಿ ವೆಲ್ ಡಿಸೈನ್ಡ್ ಆಗೋ ಒಂದು ಪ್ಯಾರಸೈಟ್. ಆದ್ರೆ ಇದೊಂದು ಬಾಟಲ್ನಲ್ಲಿಟ್ಟಿರೋ ಬಯೋಲಾಜಿಕಲ್ ಮೆಸೇಜ್ಗಿಂತ ಹೆಚ್ಚೇನಲ್ಲ. ಈ ಇಲ್ಲದಿರೋದೇ ಅದು Alive ಅಲ್ಲ ಅನ್ನೋ ಆರ್ಗ್ಯುಮೆಂಟ್ಗೆ ಬೇಸಿಸ್. ದಶಕಗಳಿಂದ ಲೈಫ್ನ ಸ್ಟ್ಯಾಂಡರ್ಡ್ ಡೆಫಿನಿಷನ್ ಕೆಲವು ಕ್ರೈಟೀರಿಯಾಗಳ ಮೇಲೆ ಡಿಪೆಂಡ್ ಆಗಿದೆ. ಒಂದ್ ಆರ್ಗಾನಿಸಮ್ ಈ ಬೇಸಿಕ್ ರಿಕ್ವೈರ್ಮೆಂಟ್ಸ್ನಲ್ಲಿ ಒಂದನ್ನ ಫೇಲ್ ಮಾಡಿದ್ರೂ ಅದು ನಾನ್ ಲಿವಿಂಗ್ ಅನ್ನೋ ಆರ್ಗ್ಯುಮೆಂಟ್ ತುಂಬಾನೇ ಸ್ಟ್ರಾಂಗ್ ಆಗತ್ತೆ. ವೈರಸಸ್ ಈ ತರಹದ ಮೂರು ಕ್ರಿಟಿಕಲ್ ವಿಷಯಗಳಲ್ಲಿ ಫೇಲ್ ಆಗತ್ತೆ. ಸಿಂಪ್ಲೆಸ್ಟ್ ಆದದ್ರಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇದು ನೋ ಸೆಲ್ಯುಲಾರ್ ಸ್ಟ್ರಕ್ಚರ್. ನಾವು ಜೀವಿ ಅಂತ ಒಪ್ಪಿಕೊಳ್ಳೋ ಪ್ರತಿಯೊಂದು ಚಿಕ್ಕ ಬ್ಯಾಕ್ಟೀರಿಯಮಿಂದ ದೊಡ್ಡ ವೇಲ್ ತನಕ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಸೆಲ್ಸ್ಗಳಿಂದ ಮಾಡಲ್ಪಟ್ಟಿದೆ. ಈ ಸೆಲ್ಲೇ ಲೈಫ್ನ ಫಂಡಮೆಂಟಲ್ ಯೂನಿಟ್. ಇದೇ ಫ್ಯಾಕ್ಟ್ರಿ, ಇದೇ ಪವರ್ ಪ್ಲಾಂಟ್, ಇದೇ ರೀಸೈಕ್ಲಿಂಗ್ ಸೆಂಟರ್ ಎಲ್ಲಾನೂ ಇರೋ ಒಂದು ಕಾಂಪ್ಲೆಕ್ಸ್ ಪ್ಯಾಕೇಜ್. ವೈರಸ್ ಅಂದ್ರೆ ಬರೀ ಬ್ಲೂ ಪ್ರಿಂಟ್ ಮತ್ತೆ ಅದು ಬಂದ ಬಾಕ್ಸ್ ಅಷ್ಟೇ. ಇದು ಅದನ್ನ ಒಂದು ಇನ್ಫೆಕ್ಷಿಯಸ್ ಪಾರ್ಟಿಕಲ್ ಆಗಿ ಮಾಡುತ್ತೆ. ಆದ್ರೆ ಫಂಡಮೆಂಟಲಿ ಅದು ಸೆಲ್ಯುಲಾರ್ ಅಲ್ಲ. ಎರಡನೇದು ನೋ ಮೆಟಾಬಾಲಿಸಮ್. ವೈರಸಸ್ಗಳನ್ನ Alive ಅಂತ ಕರೆಯೋದಕ್ಕೆ ಇದು ಬಹುಶಃ ಅತಿದೊಡ್ಡ ಸೈಂಟಿಫಿಕ್ ಅಬ್ಜೆಕ್ಷನ್. ಮೆಟಾಬಾಲಿಸಮ್ ಅಂದ್ರೆ ಲೈಫನ್ನ ಮೇಂಟೈನ್ ಮಾಡೋಕೆ ಒಂದು ಜೀವಿಯೊಳಗೆ ನಡೆಯೋ ಕೆಮಿಕಲ್ ಪ್ರೋಸೆಸಸ್ಗಳ ಮೊತ್ತ. ಅಂದ್ರೆ ಫುಡ್ ಅನ್ನ ಎನರ್ಜಿಯಾಗಿ ಕನ್ವರ್ಟ್ ಮಾಡೋದು, ವೇಸ್ಟ್ ಅನ್ನ ಎಲಿಮಿನೇಟ್ ಮಾಡೋದು, ಬೇಸಿಕ್ ಬಯೋಲಾಜಿಕಲ್ ಫಂಕ್ಷನ್ಸ್ಗಳನ್ನ ಮಾಡೋದು. ವೈರಸ್ಗೆ ಇದ್ಯಾವುದನ್ನು ಮಾಡಕ್ಕಾಗಲ್ಲ. ಅದಕ್ಕೆ ತಿನ್ನೋಕೆ, ಉಸಿರಾಡೋಕೆ ಆರ್ ಸ್ವಂತ ಎನರ್ಜಿ ಪ್ರೊಡ್ಯೂಸ್ ಮಾಡೋಕೆ ಆಗಲ್ಲ. ಒಂದು ಹೋಸ್ಟ್ನ ಹೊರಗೆ ವೈರಸ್ ಅನ್ನೋದು ಕೆಮಿಕಲಿ ಇನರ್ಟ್. ಅದು ಸುಮ್ಮನೆ ಡಾರ್ಮೆಂಟ್ ಆಗಿ, ಕ್ರಿಸ್ಟಲೈಸ್ಡ್ ಆಗಿ ಪ್ರೋಟೀನ್ನ ಮತ್ತು ನ್ಯೂಕ್ಲಿಯಿಕ್ ಆಸಿಡ್ನ ಒಂದು ಅರೇಂಜ್ಮೆಂಟ್ ಅಷ್ಟೇ. ಪ್ಯಾಸಿವ್ ಆಗಿ ವೇಟ್ ಮಾಡ್ತಿರುತ್ತೆ. ಒಂದು ಹೋಸ್ಟ್ ಸೆಲ್ನ ಹೊರಗಿರೋ ವೈರಸ್ ಟೇಬಲ್ ಮೇಲಿಟ್ಟಿರೋ ಒಂದು USB flash drive ತರ. ಅದ್ರೊಳಗೆ ಇನ್ಕ್ರೆಡಿಬ್ಲಿ ಕಾಂಪ್ಲೆಕ್ಸ್ ಕಂಪ್ಲೀಟ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಅಂದ್ರೆ ತನ್ನದೇ ಕಾಪೀಸ್ಗಳನ್ನ ಬಿಲ್ಡ್ ಮಾಡೋ ಪ್ರೋಗ್ರಾಮ್. ಆದ್ರೆ ಅದನ್ನ ಒಂದು ಕಂಪ್ಯೂಟರ್ಗೆ ಪ್ಲಗ್ ಮಾಡೋ ತನಕ ಅದು ಏನೂ ಮಾಡಲ್ಲ. ಅದಕ್ಕೆ ಎನರ್ಜಿ ಬೇಕಿಲ್ಲ, ಯಾವ ಫಂಕ್ಷನ್ನು ಪರ್ಫಾರ್ಮ್ ಮಾಡಲ್ಲ. ವೈರಸ್ನೇ ಆ USB, cell ಆ ಕಂಪ್ಯೂಟರ್. ಮೂರನೇದು ಆಬ್ಲಿಗೇಟ್ ಇಂಟ್ರಾಸೆಲ್ಯುಲರ್ ಪ್ಯಾರಾಸಿಟಿಸಮ್. ಮೆಟಬಾಲಿಸಮ್ ಇಲ್ಲದಿರೋದ್ರಿಂದ ವೈರಸಸ್ಗಳಿಗೆ ತಾವಾಗಿಯೇ ರೀಪ್ರೊಡ್ಯೂಸ್ ಮಾಡಕ್ಕಾಗಲ್ಲ. ಅವು ಟೋಟಲಿ ಹೋಸ್ಟ್ ಸೆಲ್ ಮೇಲೆ ರಿಲಯಂಟ್ ಆಗಿರುತ್ತೆ. ಒಂದು ಬ್ಯಾಕ್ಟೀರಿಯಲ್ ಸೆಲ್ ಎರಡಾಗಿ ಡಿವೈಡ್ ಆಗೋ ತರ ಇವು ರೀಪ್ರೊಡ್ಯೂಸ್ ಮಾಡಲ್ಲ. ಬದಲಿಗೆ ಹೋಸ್ಟ್ ಸೆಲ್ಲಿನ ಮಷಿನರಿನಿಂದಲೇ ಹೊಸ ವೈರಲ್ ಕಾಂಪೊನೆಂಟ್ಸ್ಗಳನ್ನ ಅಸೆಂಬಲ್ ಮಾಡಿಸುತ್ತೆ. ಅಂದ್ರೆ ಇದು ಅಟಾನಮಸ್ ರೀಪ್ರೊಡಕ್ಷನ್ ಅಲ್ಲ, ಬದಲಿಗೆ ಸೆಲ್ಯುಲರ್ ಹೈಜಾಕಿಂಗ್. ಅದಕ್ಕೆ ಲೈಫ್ನ ಕ್ಲಾಸಿಕಲ್ ಕ್ರೈಟೀರಿಯಾಗಳ ಪ್ರಕಾರ ವೈರಸಸ್ಗಳನ್ನ ನಾನ್ ಲಿವಿಂಗ್ ಕೆಮಿಕಲ್ ಕಾಂಪ್ಲೆಕ್ಸಸ್ ಅಂತಲೇ ಫರ್ಮ್ಲಿ ಕ್ಲಾಸಿಫೈ ಮಾಡಲಾಗಿದೆ. ಆದ್ರೆ ಕೆಲವು ಸೆಲ್ಯುಲಾರ್ ಕಾಂಪೊನೆಂಟ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ವೈರಸಸ್ಗಳನ್ನ not Alive ಅಂತ ಡಿಕ್ಲೇರ್ ಮಾಡೋದು ಒಂದು ಔಟ್ಡೇಟೆಡ್ ನ್ಯಾರೋ ಡೆಫಿನಿಷನ್ಗೆ ಅಂಟ್ಕೊಂಡಿರೋ ತರಹ ಅಂತ ಬಹಳಷ್ಟು ಸೈಂಟಿಸ್ಟ್ಸ್ಗೆ ಅನ್ಸುತ್ತೆ. ಕೌಂಟರ್ ಆರ್ಗ್ಯುಮೆಂಟ್ ಏನಂದ್ರೆ, ರೀಪ್ರೊಡ್ಯೂಸ್ ಮಾಡೋ ಅಬಿಲಿಟಿ ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಇವಾಲ್ವ್ ಆಗೋ ಅಬಿಲಿಟಿ ಇವೇ ಲೈಫ್ನ ಸುಪ್ರೀಂ ಕ್ಯಾರೆಕ್ಟರಿಸ್ಟಿಕ್ಸ್. ವೈರಸಸ್ ಇವೆರಡರಲ್ಲೂ ಮಾಸ್ಟರ್ಸ್.
ಒಂದು, ಅವು ರೆಪ್ಲಿಕೇಟ್ ಆಗುತ್ತೆ. ಅವುಗಳಿಗೆ ಹೆಲ್ಪ್ ಬೇಕಾಗಬಹುದು, ಆದ್ರೆ ರಿಸಲ್ಟ್ ಅನ್ನ ಅಲ್ಲಗಳೆಯೋಕಾಗಲ್ಲ. ಒಳಗೆ ಎಂಟರಾದ ಕೆಲವೇ ನಿಮಿಷಗಳಲ್ಲಿ ಒಂದು ವೈರಲ್ ಪಾರ್ಟಿಕಲ್ ಸಾವಿರಾರು ಹೊಸ ಜೆನೆಟಿಕಲಿ ಐಡೆಂಟಿಕಲ್ ಪಾರ್ಟಿಕಲ್ಗಳ ಎಕ್ಸ್ಪ್ಲೋಸಿವ್ ರಿಲೀಸ್ಗೆ ಕಾರಣವಾಗುತ್ತೆ. ಅವು ಲೈಫ್ಗೆ ಬೇಕಾದ ಇನ್ಸ್ಟ್ರಕ್ಷನ್ಸ್ಗಳನ್ನ ಕ್ಯಾರಿ ಮಾಡುತ್ತೆ ಮತ್ತೆ ಆ ಇನ್ಸ್ಟ್ರಕ್ಷನ್ಸ್ಗಳನ್ನ ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಕೂಡ ಮಾಡುತ್ತೆ. ಲೈಫ್ನ ಗೋಲಿಯೇ ತನ್ನ ತರ ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದಾದ್ರೆ ವೈರಸ್ ಅದರಲ್ಲಿ ಹೈಲಿ ಸಕ್ಸಸ್ಫುಲ್. ಎರಡು, ಅವು ಅಡಾಪ್ಟ್ ಮತ್ತು ಇವಾಲ್ವ್ ಆಗುತ್ತೆ. ಇದು Alive ಕ್ಯಾಂಪ್ನ ಕಿಲ್ಲರ್ ಆರ್ಗ್ಯುಮೆಂಟ್. ಯಾಕಂದ್ರೆ ನ್ಯಾಚುರಲ್ ಸೆಲೆಕ್ಷನ್ ಮೂಲಕ ಆಗೋ ಎವಲ್ಯೂಷನ್ಗೆ ಲೈಫ್ನ ಹಾಲ್ಮಾರ್ಕ್. ವೈರಸಸ್ಗಳೇನು ಸ್ಟ್ಯಾಟಿಕ್ ಪಾರ್ಟಿಕಲ್ಸ್ ಅಲ್ಲ, ಅವು ರ್ಯಾಪಿಡ್ ಆಗಿ ಸ್ಟ್ಯಾಗರಿಂಗ್ ರೇಟಲ್ಲಿ ಮ್ಯೂಟೇಟ್ ಆಗುತ್ತೆ. ಇದರಿಂದಾಗಿ ಬೇರೆ ಬೇರೆ ಸೆಲ್ಯುಲಾರ್ ಡೋರ್ಸ್ಗಳನ್ನ ಅನ್ಲಾಕ್ ಮಾಡೋಕೆ ಹೊಸ ಸರ್ಫೇಸ್ ಕೀಸ್ಗಳು ಕಾನ್ಸ್ಟೆಂಟ್ಲಿ ಜನರೇಟ್ ಆಗ್ತಾ ಇರುತ್ತೆ. ಪ್ರತಿ ವರ್ಷ ಹೊಸ ಫ್ಲೂ ವ್ಯಾಕ್ಸಿನ್ ಅನ್ನ ಕ್ರಿಯೇಟ್ ಮಾಡೋದು ಎಷ್ಟೊಂದು ಚಾಲೆಂಜ್ ಆಗಿದೆ, ಆರ್ ಹೊಸ ಹೊಸ ಇನ್ಫೆಕ್ಷಿಯಸ್ ಕೋವಿಡ್ ವೇರಿಯಂಟ್ಸ್ಗಳು ಬರ್ತಾ ಇರೋದೆಲ್ಲ ಅವುಗಳ ಎವಲ್ಯೂಷನರಿ ಪ್ರೋವೆಸ್ಗೆ ಪ್ರೂಫ್ ಆಗಿದೆ. ಅವು ಬರೀ ಕೆಮಿಸ್ಟ್ರಿ ಅಲ್ಲ, ಅವು ಕ್ಲೆವರ್ ಇವಾಲ್ವಿಂಗ್ ಕೆಮಿಸ್ಟ್ರಿ. ಇದು ಖಂಡಿತ ಅವುಗಳನ್ನ ಲೈಫ್ ಅನ್ನೋ ಟೈಟಲ್ಗೆ ಕ್ವಾಲಿಫೈ ಮಾಡುತ್ತೆ. ಈ ಎರಡು ಅಪೋಸಿಂಗ್ ಆರ್ಗ್ಯುಮೆಂಟ್ಸ್ಗಳ ಕಾಂಪ್ಲೆಕ್ಸಿಟಿಯಿಂದಾಗಿ ಬಹಳಷ್ಟು ಸೈಂಟಿಸ್ಟ್ಸ್ ಈ ಬೈನರಿ ಕ್ವೆಶ್ಚನ್ ಅನ್ನೇ ಪೂರ್ತಿಯಾಗಿ ಬಿಟ್ಟುಬಿಟ್ಟಿದ್ದಾರೆ. ಈಗ ಬರ್ತಿರೋ ಕನ್ಸೆನ್ಸಸ್ ಏನಂದ್ರೆ, ಲೈಫ್ ಅನ್ನೋದು ಆನ್ ಆಫ್ ಸ್ವಿಚ್ ತರ ಅಲ್ಲ, ಬದಲಿಗೆ ಅದೊಂದು ವೈಡ್ ಡೀಪ್ ಸ್ಪೆಕ್ಟ್ರಮ್. ವೈರಸಸ್ ಒಂದು ಸೈಡನಲ್ಲೋ ಇನ್ನೊಂದು ಸೈಡನಲ್ಲೋ ಇಲ್ಲ, ಅವು ಎಡ್ಜ್ ಆಫ್ ಲೈಫ್ ಅಂತ ಕರೆಯೋ ಆ ನೈಫ್ ಎಡ್ಜ್ ಮೇಲಿವೆ. ಈ ವ್ಯೂನಲ್ಲಿ ವೈರಸಸ್ಗಳನ್ನ Biological Zombies ಅಂತ ಕರೀತಾರೆ. ಅವುಗಳಿಗೆ ಯಾವ ಇಂಡಿಪೆಂಡೆಂಟ್ ಡ್ರೈವ್ ಇಲ್ಲ, ಅವೇರ್ನೆಸ್ ಇಲ್ಲ, ಸೆಲ್ಫ್ ಸಸ್ಟೈನ್ಡ್ ಆಕ್ಟಿವಿಟಿನೂ ಇಲ್ಲ. ಅದಕ್ಕೆ ಅವು ಬರೀ ಕೋಡ್ನ ಸಿಂಪಲ್ ಕ್ಯಾರಿಯರ್ಸ್. ಅವುಗಳ ಎಂಟೈರ್ ಎಕ್ಸಿಸ್ಟೆನ್ಸ್ ಒಂದೇ ಒಂದು ಪ್ರೈಮಲ್ ಇನ್ಸ್ಟ್ರಕ್ಷನ್ ಸೆಟ್ಗೆ ಡೆಡಿಕೇಟ್ ಆಗಿದೆ, ರೆಪ್ಲಿಕೇಟ್. ಅವುಗಳ ಹತ್ರ ಇರೋದು ಒಂದೇ ಕಮಾಂಡ್, ಅದನ್ನ ಅವು ರಿಲೆಂಟ್ಲೆಸ್ಲಿ ಪರ್ಸ್ಯೂ ಮಾಡುತ್ತೆ. ಇದೇ ಒಂದು ರೆಪ್ಲಿಕೇಟರ್ನ ಡೆಫಿನಿಷನ್. ಅಲ್ಟಿಮೇಟ್ಲಿ ವೈರಸಸ್ ಅಲೈವಾ ಅಂತ ಕೇಳೋದು ಅದಕ್ಕಿಂತ ಇನ್ನೂ ಪ್ರೊಫೌಂಡ್ ಆ ಒಂದು ಕ್ವೆಶ್ಚನ್ಗೆ ತಗೊಂಡು ಹೋಗುತ್ತೆ. ಅವು ಎಲ್ಲಿಂದ ಬಂತು? ನಮಗೆ ಗೊತ್ತಿರೋ ಲೈಫ್ಗಿಂತ ಮುಂಚೆನೇ ಅವು ಇದ್ವಾ? ಜೆನೆಟಿಕ್ ಎಕ್ಸ್ಚೇಂಜ್ನ ಪ್ರೈಮಾರ್ಡಿಯಲ್ ಸೂಪ್ ಆಗಿ ಆಕ್ಟ್ ಮಾಡಿದ್ವಾ? ಆರ್ ರಿಗ್ರೆಸಿವ್ ಎವಲ್ಯೂಷನ್ ಮೂಲಕ ಲಿವಿಂಗ್ ಸೆಲ್ಸ್ಗಳಿಂದ ಎಮರ್ಜ್ ಆದ್ವಾ? ಬಹುಶಃ ಅವು ಸೆಲ್ನಿಂದ ಎಸ್ಕೇಪ್ ಆದ DNAದ ಬಿಟ್ಸ್ಗಳಾಗಿರಬಹುದು. ಅವು ತಮ್ಮದೇ ಇನ್ಫೆಕ್ಷಿಯಸ್ ವೆಹಿಕಲ್ಸ್ಗಳನ್ನ ಫಾರ್ಮ್ ಮಾಡ್ಕೊಂಡ್ವಾ? ಆನ್ಸರ್ ಇನ್ನೂ ಅನ್ಸರ್ಟೇನ್ ಆಗೇ ಇದೆ. ಆದ್ರೆ ಫೈನಲ್ ಮೈಂಡ್ ಬೆಂಡಿಂಗ್ ಟ್ವಿಸ್ಟ್ ಅವುಗಳನ್ನ ಡಿರೆಕ್ಟ್ಲಿ ನಮ್ ಜೊತೆ ಕನೆಕ್ಟ್ ಮಾಡುತ್ತೆ. ಸೈಂಟಿಸ್ಟ್ಸ್ ಎಸ್ಟಿಮೇಟ್ ಮಾಡಿರೋ ಪ್ರಕಾರ ಹ್ಯೂಮನ್ ಜಿನೋಮ್ನ 8%, ಹೌದು, ನಿಮ್ಮ ಬಾಡಿಯ ಪ್ರತಿ ಸೆಲ್ನೊಳಗಿರೋ DNAದ 8% ಏನ್ಷಂಟ್ ಲಾಂಗ್ ಡಾರ್ಮೆಂಟ್ ವೈರಸಸ್ಗಳಿಂದ ಬಂದಿರೋ ಸೀಕ್ವೆನ್ಸಸ್ಗಳೇ. ಈ ಎಂಡೋಜೆನಸ್ ರೆಟ್ರೋವೈರಸಸ್ಗಳು ಮಿಲಿಯನ್ಸ್ ಆಫ್ ಇಯರ್ಸ್ಗಳ ಹಿಂದೆನೆ ನಮ್ಮ ಆನ್ಸೆಸ್ಟರ್ಸ್ಗಳ DNA ಒಳಗೆ ತಮ್ಮ ಜೆನೆಟಿಕ್ ಕೋಡನ್ನ ಸಕ್ಸಸ್ಫುಲಿ ಇನ್ಸರ್ಟ್ ಮಾಡಿದ್ವು. ಅಂದಿನಿಂದ ನಾವದನ್ನ ಪಾಸ್ ಮಾಡ್ತಾ ಬಂದಿದ್ದೀವಿ. ವೈರಸ್ ಲೈಫನ್ನ ಬರೀ ಇನ್ಫೆಕ್ಟ್ ಮಾಡಿದ್ದಲ್ಲ, ಒಂದು ವೆರಿ ರಿಯಲ್ ಆದ ರೀತಿಯಲ್ಲಿ ಅದು ಲೈಫ್ನ ಪಾರ್ಟಿಯೇ ಆಗಿಬಿಡ್ತು. ಹ್ಯುಮ್ಯಾನಿಟಿಗೆ ಕೋಡನ್ನ ಬರೆಯಕ್ಕೆ ಅದು ಲಿಟ್ರಲಿ ಹೆಲ್ಪ್ ಮಾಡಿದೆ. ಬಹುಶಃ ಮಿಸ್ಟರಿ ಆ ವೈರಸ್ ಅಲ್ಲವೇನೋ? ಬಹುಶಃ ರಿಯಲ್ ಮಿಸ್ಟರಿ ಲೈಫೇ ಇರಬಹುದು. ಈಗ ನೀವ್ ಹೇಳೋದನ್ನ ನಾನ್ ಕೇಳಬೇಕು. ನೀವೇನನ್ಕೋತೀರಾ? ವೈರಸಸ್ ಅಲೈವಾ ಆರ್ ಅವು ಬರೀ ಕ್ಲೆವರ್ ಸೆಲ್ಫ್ ಅಸೆಂಬ್ಲಿಂಗ್ ಕೆಮಿಸ್ಟ್ರಿನಾ? ಕೆಳಗೆ ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಎಂಜಾಯ್ ಆಗಿದ್ರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮತ್ತೆ ಚಾನೆಲ್ ಅನ್ನ ಶೇರ್ ಮಾಡಿ. ಇದು ಕ್ವೆಸ್ಟ್ ಹಟ್ನ ಗ್ರೋ ಆಗೋಕೆ ನಿಜವಾಗ್ಲೂ ಹೆಲ್ಪ್ ಮಾಡುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.